ನಮಸ್ಕಾರ, ನನ್ನ ಹೆಸರು ಮಯೂರ್ ಕಾರ್ವೇಕರ್, ವಲಯ ಅರಣ್ಯಾಧಿಕಾರಿ, ಸಾಮಾಜಿಕ ಅರಣ್ಯ ವಲಯ ಮಡಿಕೇರಿ. ನಾವು ಸಾಮಾಜಿಕ ಅರಣ್ಯ ವಲಯ ಮಡಿಕೇರಿಯಲ್ಲಿ ಹೊದ್ದೂರು ವಾಟೆಕಾಡಿನಲ್ಲಿ ನಮ್ಮದು ಇಲಾಖಾ ಸಸ್ಯ ಕ್ಷೇತ್ರ ಇರುತ್ತದೆ. ಅದರಲ್ಲಿ ಅರಣ್ಯ ಇಲಾಖೆಯಿಂದ ಸುಮಾರು ಸಸಿಗಳನ್ನ ಬೆಳೆದಿರ್ತೀವಿ. ವಿವಿಧ ರೀತಿಯಾದಂಥ ಔಷಧಿ ಸಸಿಗಳು, ಹಣ್ಣಿನ ಸಸಿಗಳು, ಮೇವಿನ ಸಸಿಗಳು ಹಾಗೂ ಕಾಡು ಜಾತಿಯ ಸಸಿಗಳನ್ನ ಬೆಳೆದಿರ್ತೀವಿ. ಪ್ರತಿ ವರ್ಷ ಮನ್ಸೂನ್ ಬರುವಾಗ ನಾವು ಸಸಿಗಳನ್ನ ಇಲ್ಲಿ ಬೆಳೆಸಿರೋ ಸಸಿಗಳನ್ನ ವಿತರಣೆ ಮಾಡೋಕ್ಕೆ ಶುರು ಮಾಡ್ತೀವಿ. ಈ ವರ್ಷವೂ ಕೂಡ ಅದೇ ರೀತಿ ನಮ್ಮ ಸಸಿಗಳು ಈಗ ವಿತರಣೆಗೆ ಆಲ್ರೆಡಿ ರೆಡಿ ಇದೆ. ಜನಸಾಮಾನ್ಯರು ಹಾಗೂ ರೈತ ಫಲಾನುಭವಿಗಳು ಹೊದ್ದೂರು ಗ್ರಾಮ ಪಂಚಾಯತಿಯ ವಾಟೆಕಾಡು ಸಸ್ಯ ಕ್ಷೇತ್ರಕ್ಕೆ ಬಂದು ಇಲ್ಲಿ ಸರ್ಕಾರದ ಒಂದು ಅತಿ ರಿಯಾಯಿತಿ ದರದಲ್ಲಿ ಸಸಿಗಳನ್ನು ಪಡೆಯಬಹುದು. ರಿಯಾಯಿತಿ ದರದಾದ ಸಿಕ್ಸ್ ಬೈ ನೈನ್ ಪಾಕೆಟ್ಗೆ ಕೇವಲ ಆರು ರೂಪಾಯಿ ಹಾಗೂ ಏಟ್ ಬೈ ಟ್ವೆಲ್ವ್ ಅಂದರೆ ಅದಕ್ಕಿಂತ ಸ್ವಲ್ಪ ದೊಡ್ಡ ಸಸಿಗೆ ಇಪ್ಪತ್ತ್ಮೂರು ರೂಪಾಯಿದಲ್ಲಿ ಸಸಿಗಳನ್ನು ಪಡೆಯಬಹುದು. ಅದೇ ರೀತಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ರೈತರು, ರೈತ ಫಲಾನುಭವಿಗಳು, B P L card holders ಏನಿರ್ತಾರೆ ಅವರು ಉಚಿತವಾಗಿ ಸಸಿಗಳನ್ನು ಪಡೆಯಬಹುದು. ಹಾಗೂ ಬಿ ಪಿ ಎಲ್ ಕಾರ್ಡ್ ಮತ್ತು ಜಾಬ್ ಕಾರ್ಡ್, ನರೇಗಾ ಉದ್ಯೋಗ ಚೀಟಿ ಇದ್ದವರು ಇಲ್ಲಿ ಬಂದು ತಮ್ಮ R T C, Aadhaar card, B P L card ಹಾಗೂ ಜಾಬ್ ಕಾರ್ಡ್ನ ದಾಖಲಾತಿಗಳನ್ನು ಕೊಟ್ಟು ಉಚಿತ ಸಸಿ ಪಡೆಯೋದಲ್ಲದೆ ತಮ್ಮ ಜಮೀನಿನಲ್ಲಿ ಪ್ರತಿ ನೂರು ಸಸಿಗಳನ್ನ ನೆಟ್ಟಿರೋದಕ್ಕೆ ಸುಮಾರು ಸರಿಸುಮಾರು ಹತ್ತು ಸಾವಿರ ರೂಪಾಯಿಗಳನ್ನ ಉದ್ಯೋಗ ಖಾತ್ರಿ ಮುಖಾಂತರ ಅವರ ಖಾತೆಗೆ ಜಮೆ ಮಾಡಲಾಗುತ್ತದೆ. ಸೊ ಈ ಒಂದು ವಿಶೇಷವಾದ ಯೋಜನೆಯ ಬಗ್ಗೆ ಹಾಗೂ ವಿಶೇಷವಾದ ಒಂದು ಉದ್ಯೋಗ ಖಾತ್ರಿ ಯೋಜನೆಯ ಬಗ್ಗೆ ರೈತ ಫಲಾನುಭವಿಗಳು ಆದಷ್ಟು ಈ ಥರದ ಸದುಪಯೋಗವನ್ನು ಪಡೆಯಬೇಕು ಹಾಗೂ ಇದರ ಸುದ್ದಿಯನ್ನು ತಮ್ಮ ಅಕ್ಕಪಕ್ಕದವರಿಗೆ, ನೆರೆಹೊರೆಯವರಿಗೆ ಎಲ್ಲರಿಗೂ ಇದನ್ನು ಪಸರಿಸಿ ಪ್ರಕೃತಿಯನ್ನು ಸಂರಕ್ಷಿಸಬೇಕು ಹಾಗೂ ಇದರಿಂದ ರೈತರಿಗೆ ತನ್ನ ಆದಾಯ ಕೂಡ ದ್ವಿಗುಣಿಸಲು ಅತಿಯಾದ ಒಂದು ಮಹತ್ವದ ಆಕಾಂಕ್ಷೆಯನ್ನು ಹೊಂದಿರುತ್ತದೆ. ಅದಕ್ಕಾಗಿ ಆದಷ್ಟು ಜನ ರೈತ ಬಾಂಧವರು ಇಲ್ಲಿ ಬಂದು ಸಸಿಗಳನ್ನ ತಮ್ಮ ತಗೊಂಡು ತಮ್ಮ ಜಮೀನಿನಲ್ಲಿ ನೆಟ್ಕೋಬೇಕು ಹಾಗೂ ಪ್ರಕೃತಿಯನ್ನು ಕೂಡ ಸಂರಕ್ಷಿಸಬೇಕು. ಮತ್ತೆ ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಉಪವಲಯ ಅರಣ್ಯಾಧಿಕಾರಿಗಳು ಹಾಗೂ ಗಸ್ತು ಅರಣ್ಯ ಪಾಲಕರು ಇರ್ತಾರೆ, ಅಥವಾ ನಮ್ಮ ಕಚೇರಿಗೆ ಅರಣ್ಯ ಭವನ್, ಮಡಿಕೇರಿ ಅರಣ್ಯ ಭವನದಲ್ಲಿ ನಮ್ಮ ಕಚೇರಿಗೂ ಕೂಡ ಖುದ್ದಾಗಿ ಭೇಟಿ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಬಹುದು.
ನಮಸ್ಕಾರ, ನನ್ನ ಹೆಸರು ದರ್ಶಿನಿ, ಉಪವಲಯ ಅರಣ್ಯಾಧಿಕಾರಿ, ಸಾಮಾಜಿಕ ಅರಣ್ಯ ವಲಯ, ಮಡಿಕೇರಿ. ನಮ್ಮ ಸಸ್ಯಕ್ಷೇತ್ರ ವಾಟೆ ಹೊದ್ದೂರು ವಾಟೆಕಾಡಲ್ಲಿರುತ್ತದೆ. ನಮ್ಮ ಸಸ್ಯಕ್ಷೇತ್ರದಲ್ಲಿ ರೈತ ಫಲಾನುಭವಿಗಳಿಗೆ ಅಂತ ಹಲವಾರು ಸ ಜಾತಿಯ ಸಸಿಗಳನ್ನ ಬೆಳೆಸಿರ್ತೀವಿ. ಅದರಲ್ಲಿ ಪ್ರಮುಖ ಮುಖ್ಯವಾಗಿ ಕಾಡು ಬಾದಾಮಿ, ಹಲಸು, ನೇರಳೆ, ಹೊಂಗೆ, ತೇಗ, ಸುಬಾಬುಲ್, ಮಳೆಮರ, ನೆಲ್ಲಿ, ಅಗಸೆ, ಸೀಬೆ, ಮಹಾಗನಿ ಗಿಡಗಳನ್ನ ಬೆಳೆಸಿರ್ತೀವಿ. ಇದನ್ನು ರೈತ ಫಲಾನುಭವಿಗಳು ಸಬ್ಸಿಡಿ ರೇಟಲ್ಲಿ ತಗೊಂಡು ತಮ್ಮ ಆ, ಜಾಗಗಳಲ್ಲಿ ನೆಟ್ಕೊಬೋದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರಾವತಿ ಬಿ ಪಿ, ಅರಣ್ಯ ಗಸ್ತು ಅರಣ್ಯ ಪಾಲಕರು. ಈಗಾಗಲೇ ತಿಳಿಸಿದ ಅಧಿಕಾರಿಗಳು ಸಸಿಗಳು ಪಡೆಯಬೇಕಾದ ಡಾಕ್ಯುಮೆಂಟ್ಸ್ ಎಲ್ಲ R T C, Aadhaar card xerox, bank passbook xerox with R T C, ಉದ್ಯೋಗ ಖಾತ್ರಿ ಯೋಜನೆಯ ಕಾರ್ಡು ಮತ್ತು ಬಿ ಪಿ ಎಲ್ ಕಾರ್ಡು ಇಷ್ಟು ಆ, ಕೊಟ್ಟು ಬಿಟ್ಟು ಸಸಿಗಳನ್ನು ಪಡಿಬಹುದು. ಧನ್ಯವಾದಗಳು.